ಎಲ್ಲ ಜನರಿಗೂ ನಮ್ಮೂರು, ಸರ್ಕಾರದ ಖಜಾನೆಗೆ ಕಾಮಧೇನು. ಸಮಸ್ಯೆಗಳಿಗೆ ಕೊನೆ ಮೊನೆಯಿಲ್ಲ, ಜನರ ಗೋಳು ಮಾತ್ರ ಕೇಳೋರೇ ಇಲ್ಲ. ಮಹಾನಗರಿಯ ಸಂಕಷ್ಟಗಳ ಸರಮಾಲೆ, ಪ್ರತಿ ವಾರ್ಡ್ನ ಅಸಲಿ ಚಿತ್ರಣ. ಇದು ಬೆಂಗಳೂರು ವಾಯ್ಸ್, ರಾಜಧಾನಿ ಜನಮನ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಸಮಸ್ಯೆಗಳ ಆಗರ ಅನ್ನೋದು ಕಾಮನ್ ಆಗಿ ಹೋಗ್ಬಿಟ್ಟಿದೆ. ಆದ್ರೆ ವಸಂತನಗರದ ಮಿಲ್ಲರ್ ರಸ್ತೆಯ ಅವಾಂತರ ಹೇಳೋಕೆ ಬೆಂಗಳೂರು ವಾಯ್ಸ್ ತಂಡ ಇದೀಗ ರೆಡಿಯಾಗಿ ನಿಂತಿದೆ. ಏನು ಸಮಸ್ಯೆ, ಈ ಸ್ಟೋರಿ ನೋಡಿ.
ನಾವಿವತ್ತು ಬೆಂಗಳೂರು ವಾಯ್ಸ್ನಲ್ಲಿ ಬೆಂಗಳೂರು ನಗರದ ಮತ್ತೊಂದು ಪ್ರಮುಖ ಏರಿಯಾದ ಸಮಸ್ಯೆಗಳ ಬಗ್ಗೆ, ಇಲ್ಲಿ ಆಗ್ತಿರುವಂತಹ ಅವಾಂತರಗಳ ಬಗ್ಗೆ ವರದಿಯನ್ನ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಎಲ್ರಿಗೂ ಕೂಡ ಗೊತ್ತಿದೆ, ಬೆಂಗಳೂರು ಮಹಾನಗರ ಇಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ. ಈ ಸಮಸ್ಯೆಗಳ ಪೈಕಿ ಈ ಒಂದು ಈ ಒಂದು ಮಿಲ್ಲರ್ಸ್ ರಸ್ತೆ ಏನಿದೆ, ಇಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳನ್ನ ನಾವು ನೋಡ್ತಾ ಹೋಗ್ಬೋದು. ನೀವೇನಿಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ ನೋಡ್ತಾ ಇದ್ದೀರಿ, ಈ ಟ್ರಾನ್ಸ್ಫಾರ್ಮರ್ ಇಲ್ಲಿ ಬಹಳಷ್ಟು ಸಮಸ್ಯೆಯನ್ನ ಮಾಡ್ತಾ ಇರುವಂತದ್ದು. ಇದು ಹೈಗ್ರೌಂಡ್ಸ್ ಪೊಲೀಸ್ ಠಾಣೆ, ಠಾಣೆಯ ಪಕ್ಕದಲ್ಲಿರುವಂತಹ ಫುಟ್ಪಾತ್ ಮೇಲೆ ಬೆಸ್ಕಾಂ ಅಧಿಕಾರಿಗಳು ಈ ಒಂದು ಟ್ರಾನ್ಸ್ಫಾರ್ಮರ್ನ ನಿರ್ಮಾಣ ಮಾಡಿ ಹೋಗಿರುವಂತದ್ದು. ಹೀಗಾಗಿ ಈ ಒಂದು ಪಾದಾಚಾರಿಗಳಿಗೆ ಅಥವಾ ಇಲ್ಲಿನ ರೆಸಿಡೆನ್ಸ್ ಅಂದ್ರೆ ಇಲ್ಲಿನ ಸ್ಥಳೀಯರಿಗೆ, ಸ್ಥಳೀಯ ನಿವಾಸಿಗಳಿಗೆ ಇಲ್ಲಿನ ಈ ಒಂದು ಫುಟ್ಪಾತ್ ಅನ್ನ ಬಳಸೋದಕ್ಕೆ ಸಾಧ್ಯ ಆಗ್ತಿಲ್ಲ. ಅವರೆಲ್ಲರೂ ಕೂಡ ರಸ್ತೆಯ ಮೇಲೆ ಓಡಾಡಬೇಕಾಗಿರುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಫುಟ್ಪಾತ್ ಮೇಲೆ ಇಲ್ಲಿರುವಂತಹ ಪೊಲೀಸ್ ಸಿಬ್ಬಂದಿಗಳೇ ಗಾಡಿಗಳನ್ನ ಸೀಸ್ ಮಾಡಿರುವಂತಹ ಗಾಡಿಗಳನ್ನ ವರ್ಷಾನುಗಟ್ಲೆಯಿಂದ ಇಲ್ಲಿ ತಂದು ನಿಲ್ಸಿರುವಂತದ್ದು. ನಿಲ್ಸಿರುವಂತಹ ಪರಿಣಾಮ ಯಾವ ರೀತಿಯಾಗಿರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪಾದಾಚಾರಿಗಳಿಗೆ ಈ ಒಂದು ಪಾದಾಚಾರಿ ಮಾರ್ಗವನ್ನು ಅಂದ್ರೆ ಫುಟ್ಪಾತ್ ಅನ್ನ ಬಳಸೋದಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಏನು ಸಮಸ್ಯೆಗಳಿರುವಂತದ್ದು. ಮತ್ತೊಂದು ಕಡೆಯಿಂದ ಈ ಓ ಎಫ್ ಸಿ ಕೇಬಲ್ಗಳು ಸಾಕಷ್ಟು ಸಮಸ್ಯೆಯನ್ನ ಮಾಡ್ತಾ ಇರುವಂತದ್ದು ದೃಶ್ಯಗಳಲ್ಲೂ ಕೂಡ ನಾವು ನೋಡ್ತಾ ಹೋಗ್ಬೋದು. ಫುಟ್ಪಾತ್ ಇರುವಂತದ್ದು ಪಾದಾಚಾರಿಗಳಿಗೆ ನಡೆದಾಡೋದಕ್ಕೆ, ಆದ್ರೆ ಇಲ್ಲಿ ಫುಟ್ಪಾತ್ ಮೇಲೇನೆ ಗಾಡಿಗಳನ್ನ ತಂದು ನಿಲ್ಸಿರುವಂತದ್ದು. ನಾವಿಲ್ಲಿನ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ.
ಇಲ್ಲಿ ಇವರು ಒಂದು ಎರಡು ವರ್ಷ ಮೊದಲು ಇದೆಲ್ಲ ರೆಡಿ ಮಾಡಿದ್ರು. ರಸ್ತೆ ನೀವು ಹೇಳ್ದಂಗೆ ನೋಡಿದ್ರೆ ತುಂಬ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ, ಬಟ್ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ತುಂಬ ಇದೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ನಾವು ಎಲ್ಲಿ ನಿಂತಿದ್ದೀವಿ ಅದೇನಾಗ್ತಾ ಇದೆ ಅಂದರೆ, ಇಲ್ಲಿ ಅವರು ಎಂಟೈರ್ ವಿಡ್ತ್ ಆಫ್ the ಫುಟ್ಪಾತ್ನ ಟ್ರಾನ್ಸ್ ಟ್ರಾನ್ಸ್ಫಾರ್ಮರಲ್ಲಿ ಮುಚ್ಚಿಬಿಟ್ಟಿದ್ದಾರೆ ಅವರು. ಈಗ ಜನ ನಡ್ಕೊಂಡು ಹೋಗ್ಬೇಕಂದ್ರೆ ಫುಟ್ಪಾತ್ ಅದ್ರ ಎದುರುಗಡೆ ಇರಬೇಕಾಗಿತ್ತು. ಆದರೆ ಇವರು ಸ್ಮಾರ್ಟ್ ಸಿಟಿನವರು, ಆ ಸ್ಮಾರ್ಟ್ ಹೆಸರು ಅವ್ರಿಗೆ ಅಪ್ಲೈ ಆಗಲ್ಲ. ಇಲ್ಲಿ ಬಂದ್ಬಿಟ್ಟು <laughs> ಇಲ್ಲಿ ಬ ಟ್ರಾನ್ಸ್ಫಾರ್ಮರ್ ಎದುರುಗಡೆನೆ ಪಾರ್ಕಿಂಗ್ ಮಾಡಿಬಿಟ್ಟಿದ್ದಾರೆ.
ಸಿಕ್ಕಾಪಟ್ಟೆ ಸ್ಮಾರ್ಟ್ ಆಗಿದ್ದಾರೆ
ಹಿಂದೆಯಿಂದ ವೆಹಿಕಲ್ಸ್ ತುಂಬ ಜೋರಾಗಿ ಬರ್ತಾ ಇರುತ್ತೆ. ಇದು ಬಹಳ ರಿಸ್ಕಿ, ತೊಂದರೆ ತುಂಬ ಆಗ್ತಾ ಇದೆ.
ವಿದ್ಯಾರ್ಥಿಗಳು ಓಡಾಡೋದಕ್ಕೆ, ವೃದ್ಧರು ವಯಸ್ಸಾಗಿರೋರು ಓಡಾಡೋದಕ್ಕೆ ಎಷ್ಟು ಸಮಸ್ಯೆ ಆಗುತ್ತೆ?
ತುಂಬ ಸಮಸ್ಯೆ ಇದೆ ಸರ್. ಅದು ಅಲ್ಲದೆ ನೋಡಿ, ಸಿಗ್ನಲ್ ಬಿಟ್ಟಿದ ತಕ್ಷಣ ಇಲ್ಲಿ ಕಡಿಮೆ ಅಂತಂದ್ರೆ ಬಸ್ಗಳು ಬಂದ್ಬಿಟ್ಟು ಫ್ರೀ ಕ್ರಾಸಿಂಗ್ ಮಾಡ್ಕೊಂಡು ಬಂದ್ಬಿಟ್ಟು ಟರ್ನಿಂಗಲ್ಲಿ ಅರವತ್ತು ಕಿಲೋಮೀಟರ್ ಸ್ಪೀಡ್ಗಿಂತ ಹೆಚ್ಚಿಗಿಂತ ಬರ್ತಾ ಇದೆ. ಡೌನ್ ಇದೆ, ಬೇರೆ ರೋಡ್ ಇದೆ. ಸೊ ಅದಕ್ಕೆ ಇವರು ನಾವು ರಿವರ್ಸ್ ಡೈರೆಕ್ಷನ್ ಹೋಗ್ತಿರೋವಾಗ ಕಾನ್ಸಲ್ ಆಗಿ ಹಿಂದ್ಗಡೆ ಬಾಡಿ ಗಾಡಿ ಬರುತ್ತೆ ಏನಂತ. ಸೊ ಈ ಫುಟ್ಬಾಲ್ ಟೋಟಲಾಗಿ ಬ್ಲಾಕ್ ಆಗಿರೋದ್ರಿಂದ ಟ್ರಾನ್ಸ್ಫಾರ್ಮರ್ ಮತ್ತು ಈ ಗಾಡಿಗಳು ನಿಲ್ಲಿಸಿರೋದ್ರಿಂದ ಪಬ್ಲಿಕ್ಗೆ ತುಂಬ ಇನ್ಕನ್ವೀನಿಯಂಟ್ ಆಗ್ತಿದೆ.
ಟ್ರಾನ್ಸ್ಫಾರ್ಮರ್ ಒಂದು ಫುಟ್ಪಾತ್ ಮೇಲೆ ಹಾಕಿದ್ದಾರೆ.
ಆಯ್ತಾ? ಅದನ್ನ ಜನ ಶೌಚಾಲಯ ಥರ ಬ ಯೂಸ್ ಮಾಡ್ತಾ ಇದ್ದಾರೆ. ಅಲ್ಲೇ ಬಂದ್ಬಿಟ್ಟಿದ್ದಾನೆ, ಸಿಗರೇಟ್ ಸೇರ್ತಾರೆ, ನಾಳೆ ದಿನ ಅಲ್ಲಿ ಬೀಡಿ ಸೇರ್ತಾರೆ. ಅದ್ರ ಮೇಲೆ ಏನಾದರೂ ಬೆಂಕಿ ತಗುಲಿದ್ರೆ ಎಂಥ ಅನಾಹುತ ಆಗುತ್ತೆ. ಅದು ಯಾವಾಗ ಅನಾಹುತ ಆಗುತ್ತೋ ಗೊತ್ತಿಲ್ಲ. ಅನಾಹುತ ಆದಮೇಲೆ ಎಚ್ಚೆತ್ಕೊಳ್ತಾರೆ ಅಂತ ಕಾಣುತ್ತೆ. ದಯವಿಟ್ಟು ಈ ಕಡೆ ಗಮನ ಹರಿಸೋದಕ್ಕೆ ನಿಮ್ಮ ಕಡೆಯಿಂದ ನಾವು ಒಂದು ಒತ್ತಡ ತರ್ತಾ ಇದ್ದೀವಿ ಸರ್.
ವಿದ್ಯಾರ್ಥಿಗಳಿಗೆ ಎಷ್ಟು ಕಷ್ಟ ಆಗುತ್ತೆ ಇಲ್ಲಿ ಓಡಾಡುವಾಗ? ನೀವು ಕೂಡ ಒಂದು ವಿದ್ಯಾರ್ಥಿ.
ಸೊ ಈ ಭಾವನೆ ಇಟ್ಕೊಂಡು ನಾನು ಏನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಇಲ್ಲಿ ಜಾಸ್ತಿ ಫುಲ್ ಟ್ರಾಫಿಕ್ ಎವ್ರಿ ಟೈಮ್ ಇರುತ್ತೆ. ಒಂದು ಟೆನ್ ಸೆಕೆಂಡ್ಸು ನಿಲ್ಲಿಸಲ್ಲ ಇಲ್ಲಿ. ವೆಹಿಕಲ್ಸ್ ಕಂಟಿನ್ಯೂಸ್ ಆಗಿ ಮೂವ್ ಆಗ್ತಾನೆ ಇರುತ್ತೆ. ಅದರಿಂದ ನಮಗೆ ಕ್ರಾಸ್ ಮಾಡೋಕ್ಕೂ ತೊಂದರೆ ಆಗ್ತೈತೆ. ಆಮೇಲೆ ನೀವು ನೋಡ್ಬೋದು, ಇಲ್ಲಿ ಫುಟ್ಪಾತಲ್ಲಿ ವಾಕ್ ಮಾಡೋಕ್ಕೂ ತುಂಬ ಕಷ್ಟ ಆಗ್ತೈತೆ. ಈ ಗೌರ್ಮೆಂಟ್ ಅವರು ಸೀಸ್ ಮಾಡಿರೋ ವೆಹಿಕಲ್ಸ್ನೆಲ್ಲ ತೊಗೊಂಡು ಇಲ್ಲೇ ಪಾರ್ಕ್ ಮಾಡಿದ್ದಾರೆ ಫುಟ್ಪಾತ್ ಮೇಲೆಲ್ಲ. ಇದನ್ನು ಸ್ಕ್ರ್ಯಾಪಿಗೆ ಹಾಕ್ಬೋದಿತ್ತು ಅವರು. ನೋ ನೀವು ನೋಡ್ತಾ ಇರ್ಬೋದು, ತುಂಬ ಹಳೆ ಕಾರ್ಗಳೆಲ್ಲ ನಿಂತಿರುತ್ತೆ. ಇದನ್ನೆಲ್ಲ ಸ್ಕ್ರ್ಯಾಪಿಗೆ ಹಾಕಿ ಗೌರ್ಮೆಂಟ್ಗೂ ಇನ್ಕಮ್ ಎಲ್ಲ ಬರ್ಬೋದಿತ್ತು. ಬಟ್ ಇವರು ಹಂಗೇನು ಮಾಡದೆ ಪೆಡಿಸ್ಟ್ರಿಯನ್ಸ್ಗೆ ತುಂಬ ಕಷ್ಟ ಕೊಟ್ಟಿದ್ದಾರೆ.
ಉದ್ದಕ್ಕೆ ಬಸ್ ಸ್ಟ್ಯಾಂಡ್ ಇದೆ, ಸಿಗ್ನಲ್ ಅಲ್ಲೇ ಒಂದು ಬಸ್ ಸ್ಟ್ಯಾಂಡ್ ಮಾಡ್ಬಿಟ್ಟಿದ್ದಾರೆ. ಸಿಗ್ನಲ್ ಅಲ್ಲಿ ಯಾರು ಸರ್ ಬಸ್ ಸ್ಟ್ಯಾಂಡ್ ಮಾಡಿ?
ಹೌದು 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 ಆ ಸಿಗ್ನಲ್ ಆ ಸಿಗ್ನಲ್ ತನಕ ಬಸ್ ನಿಲ್ಲಿಸ್ಬಿಡ್ತಾರೆ, ಓಡಬೇಕು. I think seventy percent of the passengers are students only, Mount Carmel College students ಮತ್ತು ಇವರು scent scent ons college students. ಅವರು ಆ ಬಸ್ಸನ್ನ ಹಿಡೀಲಿಕ್ಕೆ ಇಲ್ಲಿಂದ ಅಲ್ಲಿ ಓಡ್ತಾರೆ.
ಇದಿಷ್ಟು ಈ ಒಂದು ಮಿಲ್ಲರ್ ರಸ್ತೆಯ ಇಲ್ಲಿನ ನಿವಾಸಿಗಳು ಹೇಳ್ತಾ ಇರುವಂತದ್ದು. ನಾವಿಲ್ಲಿ ದೃಶ್ಯಗಳಲ್ಲೂ ಕೂಡ ನೋಡ್ತಾ ಹೋಗ್ಬೋದು. ಬಹಳಷ್ಟು ವರ್ಷಗಳಾಗಿದೆ ಇವೆಲ್ಲ ಇಲ್ಲಿ ತಂದಿಟ್ಟು. ಆಕ್ಚುಲಿ ಪಾದಾಚಾರಿ ಮಾರ್ಗ ಪಾದಾಚಾರಿಗಳಿಗೆ, ಪೆಡೆಸ್ಟ್ರಿಯನ್ಗಳಿಗೆ, ಜನರಿಗೆ ನಡೆದಾಡೋಕೆ ಇರುವಂತ ಒಂದು ಜಾಗ. ಆ ಜಾಗದಲ್ಲಿ ಈ ರೀತಿಯಾಗಿ ಸ್ಥಳೀಯ ಪೊಲೀಸರು ಮತ್ತೆ ಬಿ ಬಿ ಎಂ ಪಿ ಅಧಿಕಾರಿಗಳು, ಬೆಸ್ಕಾಂ ಅಧಿಕಾರಿಗಳೆಲ್ಲರೂ ಕೂಡ ತಮಗ್ ಬೇಕಾಗಿರುವಂತೆ ತಮ್ಮ ಕೆಲಸಗಳಿಗೋಸ್ಕರ ಇವೆಲ್ಲವನ್ನು ಕೂಡ ಬಳಸಿ ಇದೀಗ ಜನಸಾಮಾನ್ಯರಿಗೆ ತೊಂದರೆಯನ್ನ ಕೊಡ್ತಾ ಇರುವಂತದ್ದು. ಪಾದಾಚಾರಿ ಮಾರ್ಗ ಮತ್ತು ಇಲ್ಲಿನ ಇಲ್ಲಿರುವಂತಹ ಕಸದ ಸಮಸ್ಯೆ, ಇಲ್ಲಿರುವಂತಹ ಟ್ರಾಫಿಕ್ ಸಮಸ್ಯೆ, ಇಲ್ಲಿ ಅನ ಅನಗತ್ಯವಾಗಿ ಐದು ಬಸ್ ಸ್ಟ್ಯಾಂಡ್ಗಳನ್ನ ನಿರ್ಮಿಸಿದೆ ಬಿ ಬಿ ಎಂ ಪಿ. ಯಾವ ಕಾರಣಕ್ಕೆ ನಿರ್ಮಿಸಿದೆ ಅಂತ ಬಿ ಬಿ ಎಂ ಪಿ ಅಧಿಕಾರಿಗಳೇ ಹೇಳಬೇಕು. ಅಷ್ಟು ಅಗತ್ಯ ಇಲ್ಲ ಅಂತ ಇಲ್ಲಿನ ನಿವಾಸಿಗಳೇ ನಮ್ಮ ಜೊತೆಗೆ ಆ ದೂರನ್ನ ಕೊಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ ಏಟ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.